ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಕಲರ್ಫುಲ್ ಆಗಿರೋ ರೆಸಿಪಿ ಮಾಡಿದ್ದೀನಿ. ಕಲರ್ ನೋಡಿ, ನಿಮಗೆ ನೋಡ್ತಾನೆ ಅನಿಸಿರ್ಬೋದು ಇದು ಮಾವಿನ ಹಣ್ಣು ಅಥವಾ ಮಾವಿನಕಾಯಿದು ಅಂತ. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದು ನಾನು ತೋರಿಸ್ತಾ ಇರೋದು ಮಾವಿನ ಹಣ್ಣಿನ ರೆಸಿಪಿ. ಇದನ್ನ ಹೇಗೆ ಮಾಡೋದು, ಏನೇನು ಐಟಮ್ಸ್ ಹಾಕಿದ್ದೀನಿ ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂಥ ಈ ಮಾವಿನ ಹಣ್ಣಿನ ರೆಸಿಪಿ ಹೇಗೆ ಮಾಡೋದು ಅಂತ ಕಲ್ತು ಬಿಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಪಾತ್ರೆಗೆ ನಾವೇನು ಹುಳಿ ಮಾವಿನ ಹಣ್ಣಿರತ್ತಲ್ಲ, ನಾವು ಸಾಸಿವೆ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಅದಿದು, ಅಥವಾ ಕಾಡು ಮಾವಿನ ಹಣ್ಣು ಅಂತಲೂ ಕರಿಬೋದು. ಇದನ್ನು ಹೀಗೆ ಸಿಪ್ಪೆ ಎಲ್ಲ ತೆಗೆದು ಹೀಗೆ ನೀಟಾಗಿ ರಸ ತೆಕ್ಕೋತಾ ಇದ್ದೀನಿ. ನಾನಿಲ್ಲಿ 2 ಹುಳಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಇಬ್ಬರಿಗೆ ಸಾಕಾಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕು ಅಂತ ಅನಿಸಿದರೆ ಇನ್ನು ಮಾವಿನ ಹಣ್ಣನ್ನು ಜಾಸ್ತಿ ಸೇರಿಸ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ನೋಡಿ ಒಂದು ಸಿಹಿ ಮಾವಿನ ಹಣ್ಣನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇದರದ್ದು ಸಹ ಫುಲ್ ರಸ ಎಲ್ಲ ಹೀಗೆ ಹಿಂಡಿ ತೆಗಿತಾ ಇದ್ದೀನಿ. ನೋಡಿ, ಎಷ್ಟೊಂದು ರಸ ಬಂದಿದೆ. ಈ ಸಿಹಿ ಮಾವಿನ ಹಣ್ಣಿನ ಒರಟೆ ಏನಿರುತ್ತೆ ಅದನ್ನು ನಾನು ಹೀಗೆ ನೋಡಿ ಎಷ್ಟು ನೀಟಾಗಿ ರಸ ಬಿಟ್ಟಿದೆ. ಈ ರೆಸಿಪಿ ತುಂಬ ಸಾಂಪ್ರದಾಯಿಕ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ. ಹೇಗಿದ್ದರೂ ಇವಾಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮಾವಿನ ಹಣ್ಣಂತೂ ಎಲ್ಲ ಕಡೆ ಸಿಗತ್ತೆ. ನೋಡಿ, ಹೀಗೆ ರಸನ ರೆಡಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಮತ್ತು ಒಗ್ಗರಣೆಗೆ ನಾನು ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ ಮತ್ತು ಉದ್ದಿನಬೇಳೆ, ಒಂದು ಒಣ ಮೆಣಸು ಮತ್ತು ಕರಿಬೇವಿನ ಸೊಪ್ಪು. ಎಲ್ಲವನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ನೋಡಿ, ಒಗ್ಗರಣೆ ಆಗಿದೆ. ಇದಕ್ಕಿವಾಗ ನಾನು ಮಾವಿನ ಹಣ್ಣಿನ ರಸ ತೆಗೆದಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸಿಹಿಗೆ ಬೇಕಾಗುವಷ್ಟು ಬೆಲ್ಲ. ನಾನಿಲ್ಲಿ ಡಬ್ಬಿ ಬೆಲ್ಲನ ತೊಗೊಂಡಿದ್ದೀನಿ, ಜೋನಿ ಬೆಲ್ಲ ಅಂತ ಏನು ಕರಿತೀವಲ್ಲ ಅದು. ನೀವು ಯಾವ ಬೆಲ್ಲನಾದರೂ ಯೂಸ್ ಮಾಡ್ಬೋದು. ತುಂಬ ಜನ ನನ್ನ ರೆಸಿಪೀಸ್ಗಳಲ್ಲಿ ಕಮೆಂಟ್ ಹಾಕಿದ್ದಾರೆ, ಈ ಬೆಲ್ಲ ಎಲ್ಲಿ ಸಿಗತ್ತೆ ಅಂತೆಲ್ಲ. ಬೆಂಗಳೂರಿನಲ್ಲೂ ಸಹ ಈ ಬೆಲ್ಲ ಸಿಗತ್ತೆ. ನೀವು ಆರ್ಗ್ಯಾನಿಕ್ ಶಾಪ್ಗಳಲ್ಲಿ ಸಹ ಸಿಗತ್ತೆ ನೋಡಿ. ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಶಾಪೆಲ್ಲ ಇರತ್ತಲ್ಲ, ಅಲ್ಲೂ ಕೂಡ ಈ ಬೆಲ್ಲ ಸಿಗತ್ತೆ. ಮತ್ತು ಕೆಲವರು ಆನ್ಲೈನಲ್ಲಿ ನಿಮಗೆ ಐಟಮ್ಸ್ನೆಲ್ಲ ಕಳಿಸ್ಕೊಡ್ತಾರೆ, ಅಂಥವ್ರ ಹತ್ರ ನಿಮಗೆ ಫೇಸ್ಬುಕ್ಕಲ್ಲೆಲ್ಲ ತುಂಬ ಗ್ರೂಪ್ಗಳೆಲ್ಲ ಇದೆ, ಅಲ್ಲಿ ಚೆಕ್ ಮಾಡಿ ಸಿಗತ್ತೆ. ಮತ್ತು ಮಲ್ಲೇಶ್ವರಂ ಕಡೆ ಶಾಪಲ್ಲೆಲ್ಲ ಎಲ್ಲ ಶಾಪಲ್ಲೂ ಸಿಗತ್ತೆ, ನೀವು ಚೆಕ್ ಮಾಡಿದರೆ ಸಿಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು 1 ಚಮಚ ಆಗೋಷ್ಟು ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ತುಂಬ ರುಚಿ ಕೊಡತ್ತೆ ಈ ರೆಸಿಪಿಗೆ. ನೋಡಿ, ಇವಾಗ ಒಂದು ಒಳ್ಳೆ ಮಿಕ್ಸ್ ಮಾಡೋಣ. ಇದನ್ನ ಇವಾಗ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಟೈಮ್ ಏನು ತಗೊಳ್ಳಲ್ಲ ಫ್ರೆಂಡ್ಸ್ ಈ ರೆಸಿಪಿಗೆ, ಬಹಳ ಬೇಗನೆ ಆಗಿಬಿಡತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಒಳ್ಳೆ ಕುದಿ ಬರ್ತಾ ಇದೆ. ಇದಕ್ಕೆ ಒಂಚೂರು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ.
ನೋಡಿ, ನಾನಿವಾಗ ಸ್ಟವ್ನ ಆಫ್ ಮಾಡಿದ್ದೀನಿ. ಕುದಿ ಬಂದಿದ್ದು ಸರಿಯಾಗಿದೆ. ನೋಡಿ, ಕಲ್ಲರ್ ನೋಡಿ, ಘಮ ಘಮ ಅಂತ ಪರಿಮಳ ಸಹ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ರುಚಿಕರವಾಗಿರೋ ಮಾವಿನ ಹಣ್ಣಿನ ಗೊಜ್ಜು ರೆಡಿಯಾಗಿದೆ. ಇದು ಒಂದು ಡಿಫ್ರೆಂಟ್ ಆಗಿರೋ ಟೇಸ್ಟ್ ಕೊಡುತ್ತೆ. ನಾನು ಆಲ್ರೆಡಿ ಒಂದು ಮಾವಿನ ಹಣ್ಣಿನ ಸಾಸಿವೆ ರೆಸಿಪಿನ ಹಾಕಿದ್ದೀನಲ್ವ, ಅದರ ಲಿಂಕನ್ನ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಗ ನಿಮಗೆ ಆ ಸಾಸಿವೆ ರೆಸಿಪಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತು ಆ ಹಸಿ ಸಾಸಿವೆ ಅನ್ನೋದು ಇಷ್ಟ ಆಗದೇ ಇರೋರಂಥವ್ರು ಈ ರೀತಿ ಮಾವಿನ ಹಣ್ಣಿನ ಗೊಜ್ಜನ್ನು ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಅನ್ನದ ಜೊತೆ ಬಿಸಿ ಬಿಸಿ ಈ ರೀತಿ ಗೊಜ್ಜನ್ನ ಹಾಕ್ಕೊಂಡು ಊಟ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಇದನ್ನು 2-3 ದಿನ ಹಾಗೆ ಸ್ಟೋರ್ ಸಹಿತ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಸಾಸಿವೆ ಆದರೆ ಒಂದೇ ದಿವಸದಲ್ಲೇ ನಮಗೆ ಮುಗಿಸ್ಬಿಡ್ಬೇಕಾಗತ್ತೆ. ಇದನ್ನು ಸ್ಟೋರ್ ಮಾಡಿಟ್ಕೊಂಡು 2-3 ದಿವಸ ಊಟ ಮಾಡ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್ ಇವತ್ತಿನ ರೆಸಿಪಿ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೀವು ಖಂಡಿತ ಟ್ರೈ ಮಾಡ್ತೀರಾ. ಇದೊಂದು ಪಕ್ಕಾ ಹಳ್ಳಿ ಕಡೆ ಮಾಡುವಂಥ ಸಾಂಪ್ರದಾಯಿಕ ರೆಸಿಪಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನೀವು ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರೋ ಮಾವಿನ ಹಣ್ಣಿನ ಗೊಜ್ಜನ್ನ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಇದು ಹುಳಿ ಹುಳಿನೂ ಇರುತ್ತೆ, ಸಿಹಿನೂ ಇರುತ್ತೆ. ಸಾಂಬಾರು ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ಖಾರ ಸಹ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡೋಕ್ಕೂ ಸಹ ಮರಿಬೇಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.